Gubbi ತಾಲೂಕಿನ ನಿಟ್ಟೂರು ಹೋಬಳಿಯ ಕುಂದರನಹಳ್ಳಿ ಗೇಟ್ನಲ್ಲಿ ನೂತನ ಪಡಿತರ ಆಹಾರ ಉಪಸ್ಥಾವರ ಘಟಕವನ್ನು ಶಾಸಕ ಎಸ್ ಆರ್ ಶ್ರೀನಿವಾಸ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶಾಸಕರು, ಶ್ರೀಯುತ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಅನ್ನಭಾಗ್ಯ ಯೋಜನೆಯನ್ನ ಬಡವರ ಕಲ್ಯಾಣಕ್ಕಾಗಿ ಕೈಗೊಂಡು ಹಸಿವು ಮುಕ್ತ ಕರ್ನಾಟಕ ಮಾಡಲು ಅನೇಕ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಕೈಗೊಂಡಿದ್ದಾರೆ. ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ಒಗ್ಗಟ್ಟಿನಿಂದ ಯುವಕರು ತಮ್ಮ ಗ್ರಾಮಗಳ ಅಭಿವೃದ್ಧಿಪಡಿಸಬೇಕು ಅಂತ ತಿಳಿಸಿದರು.
ಒಂದು ಮೂರು ನಾಲ್ಕು ಉಪಕೇಂದ್ರಗಳನ್ನ ತಾಲೂಕಿನಲ್ಲಿ ಮಾಡಿದ್ವಿ. ಎಲ್ಲೆಲ್ಲಿ ದೂರ ಇರುತ್ತೆ ಅಲ್ಲಲ್ಲಿ ಎಷ್ಟೇ ಕಷ್ಟ ಆದರೂ ಕೂಡ ಇಲಾಖೆಗೆ ಮಾಡಲೇಬೇಕಾಗುತ್ತೆ. ಪ್ರಸ್ತುತ ನೀವೆಲ್ಲ ಜನ ಭಾರಿ ಅನುಕೂಲ ಕೇಳೋದು ಜಾಸ್ತಿ. ನೀವು ನಿಮ್ಮ ಚಿಕ್ಕ ವಯಸ್ಸಿನ ನೀವಿದ್ದ ದಿನಗಳನ್ನು ಜ್ಞಾಪಿಸ್ಕೊಳ್ಳಿ, ಇವತ್ತಿನ ದಿನಗಳನ್ನು ಜ್ಞಾಪಿಸ್ಕೊಳ್ಳಿ. ಎಷ್ಟು ಮುಂದೆ ಹೋಗ್ಬಿಟ್ಟಿದೀವಿ ನಾವು, ಹೋಗ್ಬಿಟ್ಟಿದ್ವಿ. ವಿಶೇಷವಾಗಿ ಈ ಯಾರು ತಿರುಗಾಡ್ಲಿಕ್ಕೆ ಆಗದಂಥವ್ರು, ವಯಸ್ಸಾಗಿರ್ತಕ್ಕಂಥವ್ರು, ಅವರೆಲ್ಲರಿಗೂ ಕೂಡ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನ ಮಾಡ್ತಕ್ಕಂಥದ್ದು ನಾವೆಲ್ಲ ಸೇರಿ ಮಾಡಬೇಕಾಗುತ್ತೆ. ವಿಶೇಷವಾಗಿ ಒಬ್ಬೊಬ್ರು ಹತ್ತತ್ತು ಕೆ ಜಿ ತಗೊಂತಾರೆ. ಈ ಅಮ್ಮನ್ ಕೊಟ್ಟೆ ಅಕ್ಕಿನ ಮೂವತ್ತು ಕೆ ಜಿ ಅಕ್ಕಿ ಕೊಡ್ಸೋದಾಯ್ತು, ಅದು ಹೆಂಗ್ ಖಾಲಿ ಮಾಡ್ತಿರೋ ಗೊತ್ತಿಲ್ಲ. ನೀವು ಸಿದ್ದರಾಮಣ್ಣನಂತೂ ಮರೆಯಂಗೇ ಇಲ್ಲ. ನೀವು ಜೀವನದ ಕೊನೆ ಉಸಿರೋವರೆಗೂ ಸಿದ್ದರಾಮಣ್ಣನ ಮರೆಯಂಗಿಲ್ಲ. ಎಂತ ಅದ್ಭುತ ಕಲ್ಪನೆ ಇಟ್ಕೊಂಡು ಇಂಥ ಯೋಜನೆಗಳನ್ನ ಜಾರಿ ತಂದವ್ರೆ ಅಂತ, ಹಸಿವಿನಿಂದ ಯಾರೂ ಕೂಡ ಬಳಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಬಹುಶಃ ಇಂಥ ಒಂದು ಒಂದು ಒಳ್ಳೆ ಕಾರ್ಯಕ್ರಮವನ್ನ ಈ ಈ ಕರ್ನಾಟಕ ರಾಜ್ಯಕ್ಕೆ ಸಿದ್ದರಾಮಣ್ಣ ಕೊಟ್ಟವ್ರೆ. ಬಹುಶಃ ಅವರು ಕೂಡ ಹಸಿವಿನ ಅರ್ಥ ಯಾರಿಗೆ ಗೊತ್ತಿರುತ್ತೋ ಅವರಿಗೆ ಇಂಥ ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ನಾವೆಲ್ಲ ಹುಡುಗರಿಗೆ ಶನಿವಾರ ವೆಂಕಟರಮಣ ಸ್ವಾಮಿ ಯಾವುದು ಪೂಜೆ ಮಾಡೋರು ಮನೆಗೆ, ಅವತ್ತು ಮಾತ್ರ ಅನ್ನ ಮಾಡೋರು. ಇನ್ನ ಮಿಕ್ಕಿದ ದಿವಸ ಎಲ್ಲ ಜೋಳದ ಮುದ್ದೆ, ರಾಗಿ ಮುದ್ದೆ. ಆ ಬಡತನದಲ್ಲಿ ಬಂದಿರತಕ್ಕಂಥವ್ರಿಗೆ ಅದರ ನೋವು ಗೊತ್ತಿರುತ್ತೆ. ಅಂತ ಬಡತನ ನೀಗಿಸ್ತಕ್ಕಂಥ ಒಂದು ಒಳ್ಳೆ ಕೆಲಸವನ್ನ ನಮ್ಮ ಸರ್ಕಾರ ಸಿದ್ದರಾಮಣ್ಣನವ್ರು ಮಾಡಿರ್ತಕ್ಕಂಥ. ಲಾಸ್ಟ್ ಟೈಮ್ ಅವರು ಹದಿಮೂರು ಹದಿಮೂರರಿಂದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವರ ಒಂದು ಬಹು ಕಲ್ಪನೆ ಇಟ್ಕೊಂಡು ಈ ಒಂದು ಯೋಜನೆಯನ್ನ ಜಾರಿ ತಂದಿರ್ತಕ್ಕಂಥದ್ದು ಬಹುಶಃ ಅದರಿಂದ ಸುಮಾರು ಜನಕ್ಕೆ ಒಳ್ಳೇದಾಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ವಯಸ್ಸಾದವ್ರಿಗೆ ಇದರ ಬೆಲೆ ಗೊತ್ತಿರುತ್ತೆ, ವಯಸ್ಸಾಗಿರೋರಿಗೆ ಗೊತ್ತಿರಲ್ಲ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಲೇ ಇದ್ದೀನಿ, ಯಾರು ವಯಸ್ಸಾದಿದ್ದಂಗೆ ತಂದೆ ತಾಯಿಗಳನ್ನ ಒಂದು ರೀತಿ ತಿರಸ್ಕಾರ ಮನೋಭಾವದಿಂದ ನೋಡ್ತಕ್ಕಂಥದ್ದು ಮಕ್ಕಳು. ಅದು ಮಾತ್ರ ಮಾಡಬಾರ್ದು, ಯಾರೂ ಮಾಡಬಾರ್ದು. ನಮ್ಮನ್ನ ಒತ್ತು ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿ ಸಮಾಜಕ್ಕೆ ನಮ್ಮನ್ನು ತತ್ತಾರೆ. ಅವ್ರು ಎಷ್ಟು ಕಷ್ಟ ಬೀಳ್ತಾರೆ, ಅವ್ರಿಗೆ ಊಟ ಇಲ್ದಿದ್ರು ನಿಮ್ಗೆ ಊಟ ಹಾಕ್ತಾರೆ. ಅವ್ರಿಗೆ ತೊಂದರೆ ಆದ್ರೂ ಕೂಡ ನಾವು ಅವರ ವೃದ್ಧಾಪ್ಯದಲ್ಲಿ ನಾವು ಅವರಿಗೆ ಸಹಕಾರ ಕೊಡ್ಲಿಲ್ಲ ಅಂದ್ರೆ ನಮ್ಮನ್ನ ಯಾವತ್ತೂ ದೇವ್ರು ಕ್ಷಮಿಸಲ್ಲ. ನೀವೆಲ್ಲ ಪೂಜೆ ಮಾಡ್ತೀರ, ನಾನು ಪೂಜೆ ಮಾಡ್ತೀನಿ, ಆದ್ರೆ ಎಲ್ಲೋ ಒಂದ್ ಕಡೆ ದೇವ್ರು ಐತಿ ಅಂತ ಅನ್ಕೊಂಡಿದ್ರೆ ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ. ನೀವು ಒಳ್ಳೆ ರೀತಿ ಬದುಕನ್ನ ಕಾಣ್ಲಿಕ್ಕೆ ಸಾಧ್ಯ ಆಗಲ್ಲ. ಅವ್ರು ನೋಡಿ, ನೀವು ಧರ್ಮಸ್ಥಳಕ್ಕೆ ಹೋಗ್ತೀರಾ, ತಿರುಪತಿಗೆ ಹೋಗ್ತೀರಾ, ಅಲ್ಲಿ ಉಂಡಿಗೆ ಹಾಕ್ತೀರಾ, ಕೈ ಮುಗಿತೀರಾ, ಆ ದೇವ್ರು ನಿಮ್ಗೆ ಏನು ಆಶೀರ್ವಾದ ಮಾಡಲ್ಲ. ಏನಾರ ಮಾಡುತ್ತಾ? ಏನು ಮಾಡಲ್ಲ. ಅದೇ ನಿಮ್ಮ ಅಪ್ಪ ಅಮ್ಮ ನೀವು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ನೀವು ನೆಗದ್ ಬಿದ್ದೋಗ ಇಂಥ ಮಕ್ಕಳಿಗೆ ಆ ರೀತಿ ಹೇಳ್ಬೇಕು ಅಂದ್ರೆ ಅವ್ರಿಗೆ ಎಷ್ಟು ಸಂಕಟ ಆಗಿರುತ್ತೆ, ಎಷ್ಟು ನೋವಾಗಿರ್ತದೆ. ಆ ನೋವಿನಿಂದ ಬರ್ತಕ್ಕಂಥ ಮಾತುಗಳು ಅವ್ರೇನಾರು ಆ ರೀತಿ ಆಶೀರ್ವಾದ ಮಾಡಿದ್ರೆ ನಿಮ್ ಜೀವನದಾಗ ನಮ್ಮ ಜೀವನದಾಗ ನಾವು ಉದ್ಧಾರ ಆಗಲ್ಲ. ಯಾವತ್ತೂ ಕೂಡ ತಂದೆ ತಾಯಿಗಳ ಪ್ರೀತಿ ಇರ್ಬೇಕು. ಅವ್ರ ವೃದ್ಧಾಪ್ಯದಲ್ಲಿ ಕ್ಲೀನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ. ಇವೆಲ್ಲ ಸರ್ಕಾರಿ ಯೋಜನೆಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಸದುಪಯೋಗ ಪಡಿಸ್ಕೊಂಡು ನೀವು ಕೂಡ ಸಮಾಜದಲ್ಲಿ ಒಳ್ಳೆ ರೀತಿ ಬದುಕನ್ನ ಕಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದನ್ನ ಮಾಡ್ತಕ್ಕಂಥದ್ದನ್ನ ಮಾಡಿ ಒಂದು ಒಳ್ಳೆ ಕೆಲಸವನ್ನ ಇಲ್ಲೆಲ್ಲ ಹುಡುಗರು ಆಕ್ಟಿವ್ ಆಗವ್ರೆ. ಏನೇ ಕೆಲಸ ಬೇಕಾದ್ರೂ ಕೂಡ ಆ, ಜೀವ ಹಿಂಡಿ ಮಾಡಿಸ್ತಕ್ಕಂಥ ಕೆಲಸನ ಮಾಡ್ತಾರೆ. ಅದಾಗ್ಬೇಕು, ಕೆಲಸವನ್ನ ಮಾಡಬೇಕು. ಅನೇಕ ಯೋಜನೆಗಳನ್ನ ಸರ್ಕಾರ ಕೊಟ್ಟೈತಿ. ನೀವೆಲ್ಲ ಬಸ್ನ ಫ್ರೀಯಾಗಿ ಓಡಾಡ್ತೀರಾ. ನಮ್ಮ ಬಸ್ಸಾಗೆ ನಮ್ಮ ಬಸ್ ಈಗ ಲಾಸು, ನಮ್ಮ K S R T C full loss ಆಗೈತಿ. ನೀವೆಲ್ಲ ಫ್ರೀಯಾಗಿ ಓಡಾಡಿದ್ರೆ ನಿಮ್ ದುಡ್ಡೆಲ್ಲಿ ಬರುತ್ತೆ? ಅದಕ್ಕೆ ನಾನು ಚೇರ್ಮನ್ ಮಾಡ್ಬಿಟ್ಟವ್ರೆ. ಅದಕ್ಕೆ ನೀವು ಇಲ್ಲೊಂದು ಬಸ್ ಇವಾಗ ಏಕ ಬಸ್ ನಿಲ್ಸ್ಕೊಂಡು ಹೋದ್ರೆ ನಾವು ಯಾರು ಶಿವಮೊಗ್ಗ ಹೋಗೋದು ಯಾವತ್ತು? ಇಲ್ಲೇ ಒಂದು ಕಿಲೋಮೀಟರ್ಗೆ ಎರಡು ಸಾವಿರ ಎರಡು ಸಾವಿರ ನಿಲ್ಸೋದು ನೋಡ್ತೀವಿ. ಎಲ್ಲ ತುಮಕೂರು ಡಿಪೋನು ನಿಲ್ಲಿಸ್ತಾವ್ರೆ, ತುಮಕೂರು ಡಿಪೋ ನಿಲ್ಲಿಸ್ತಾವ್ರೆ. ಆ, ಎಲ್ಲವನ್ನು ಕೂಡ ಇಲ್ಲಿ ಎಸ್ ಟಿ ಮಕ್ಳಿಗೆ ಓದ್ತಕ್ಕಂಥದ್ದಕ್ಕೆ ಕೊಡಿ, ಬೇರೆ ಕೊಡಬಾಡಿ ಅಂತ ಹೇಳಿದೀನಿ. ನೀವು ಕೂಡ ಎಲ್ಲ ಮಕ್ಕಳನ್ನ ಚೆನ್ನಾಗಿ ಓದಿಸಿ, ಒಂದೊಂದೇ ಮಗು ಮಾಡ್ಕೊಂಡು ಅದು ಚೆನ್ನಾಗಿ ಓದಿಸಿ. ದೇವ್ರು ಕೊಟ್ಟ ಅಂತ ಐದಾರು ಮಾಡ್ಕೊಂಡು ತಾತಂಗ ಹನ್ನೆರಡು ಮಕ್ಕಳು ಯಾವ ಸಹಕಾರ ನೀಡ್ತಕ್ಕಂಥದ್ದನ್ನ ಮಾಡಿ. ಅದ್ ಬಿಟ್ಟು ಬೇರೆ ಯಾವ್ದಕ್ಕೂ ಖರ್ಚು ಮಾಡ್ಬೇಡಿ. ಯಾವ್ದು ನಾವು ಗ್ರಾಮ ಪಂಚಾಯತಿ ಮೆಂಬರು ಕೂಡ ಅದನ್ನ ತಿಳ್ಕೊಬೇಕು. ನನಗೆ ಯಾಕೆಂದ್ರೆ ಬೆಳಿಗ್ಗೆ ಎದ್ರೆ ಮಕ್ಕಳು ಮಂತಕ್ ಬರ್ತವೆ, ದಿನಾ ಅಪ್ಪ ಅಮ್ಮನ್ ಕರ್ಕೊಂಡ್ ಮನೆಗೆ ಬಂದ್ಬಿಡ್ತವೆ ಅವು. ಆ, ನಿನ್ನೆ ಒಂದು ಹುಡುಗಿ ಬಂದಿತ್ತು, ಗುಡ್ಡಿ ಜೋಗಿ ಹೇಳಿದ್ದು, ಅದು ನೈಂಟಿ ಸೆವೆನ್ ಪರ್ಸೆಂಟ್ ಐತೆ. ಅವ್ರ ಅಪ್ಪ ಹೋದ್ ತಿಂಗಳು ತೀರೋಗ್ಬಿಟ್ಟ ನೀರಿಗೆ ಬಿದ್ದು. ನಾನು ಅದ್ರಾಗ ಐದು ಲಕ್ಷ ರೂಪಾಯಿ ದನ ಮೇಯ್ಸಕ್ಕೆ ಹೋಗಿ ಬಿದ್ದ ಅಂತ ಮಾಡಿ ಐದು ಲಕ್ಷ ರೂಪಾಯಿ ಕೊಡ್ಸಿದ್ದೀನಿ. ಆದ್ರೂ ಅವ್ರ ಅಮ್ಮನ್ ಕರ್ಕೊಂಡ್ ಬಂದೈತೆ. ಅವ್ರ ಅಮ್ಮ ಮೂಗಿ, ಏನು ಜಮೀನು ಎಷ್ಟೈತೆ ಅಂತಂದ್ರೆ ಅರ್ಧ ಎಕರೆ ಜಮೀನು ಐತಿ ಅಂತ. ಆ ಹುಡುಗಿಗೆ ಸಿದ್ಧಗಂಗಾ ಇಂಜಿನಿಯರಿಂಗ್ ಕಾಲೇಜ್ ಸೀಟ್ ಸಿಕ್ಕಿದೆ. ಗೌರ್ಮೆಂಟ್ ಫೀಸೇ ಒಂದ್ ಲಕ್ಷ ಮೂವತ್ತು ಸಾವಿರ ಕಟ್ಟಬೇಕು. ಅವಾಗ ಹತ್ತು ರೂಪಾಯಿ ಇಲ್ಲ ಅವ್ರ ತವ. ನಾನು ಓದ್ಲೇಬೇಕಣ್ಣ ಅಂತ ಅಳ್ತಾ ನಿಂತ್ಕೊಳ್ಳುತ್ತೆ. ಅಂಥವಕ್ಕೆ ಮಕ್ಕಳು ಓದೋ ಅಂಥವಕ್ಕೆ ಕೊಡ್ರಿ. ಖರ್ಚು ಹಾಕಿ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಆ ಖರ್ಚು ಹಾಕಿ ಕೊಡಿ. ಆ ಓದಿಸ್ಲಿಕ್ಕೆ ಪೂರಕವಾಗಿ ಸಹಕಾರ ನೀಡಿ. ಆ ಕೆಲಸವನ್ನ ಮಾಡ್ತಕ್ಕಂಥದ್ದನ್ನ ನಮ್ಮ ಪಿ ಡಿ ಒ ನಾನು ಎಲ್ಲರಿಗೂ ಹೇಳಿದ್ದೆ. ಅದನ್ನ ಎಷ್ಟು ಮಟ್ಟಿಗೆ ಆಚರಣೆ ತರ್ತಾ ಇದ್ರು ಗೊತ್ತಿಲ್ಲ. ನಾನು ಪ್ರತಿ ಮೀಟಿಂಗಲ್ಲೂ ಹೇಳ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ನಿಟ್ಟೂರು ವಿಎಸ್ಎಸ್ಎನ್ ಅಧ್ಯಕ್ಷ ಎಚ್ ಸಿ ಪ್ರಭಾಕರ್, ಮುಖಂಡರಾದ ಸಿದ್ದಲಿಂಗಯ್ಯ, ಪಿಡಿಒ ತನುಜ ಬೆನಕಟ್ಟಿ ಮತ್ತು ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.